ಅತಿವೃಷ್ಟಿಯಿಂದ ಕೊಡಗಿನಲ್ಲಿ 2 ಪ್ರಾಣ ಹಾನಿಯಾಗಿದ್ದು, ಸುಮಾರು 10 ಮನೆಗಳು ಪೂರ್ಣವಾಗಿ ಹಾನಿಯಾಗಿದ್ದು, ಒಟ್ಟಾರೆಯಾಗಿ 77 ಮನೆಗಳಿಗೆ ಹಾನಿಯಾಗಿದೆ. ಪೂರ್ಣ ಮನೆ ಕಳೆದುಕೊಂಡವರಿಗೆ ತಲಾ 10 ಲಕ್ಷ ಸೇರಿದಂತೆ ಎಲ್ಲರಿಗೂ ಪರಿಹಾರ ನೀಡಲಾಗಿದೆ ಎಂದು ಕೊಡಗು ಉಸ್ತುವಾರಿ ಸಚಿವ ಬೋಸ್ರಾಜ್ ತಿಳಿಸಿದರು. ಮಳೆ ಹಾನಿ ಬಗ್ಗೆ ಶುಕ್ರವಾರ ನಡೆದ ಅಧಿಕಾರಿಗಳ ಸಭೆಯ ಬಳಿಕ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಸಚಿವರು, ಸಾರ್ವಜನಿಕ ಕಟ್ಟಡಗಳ ಬಗ್ಗೆ ನಿಗಾ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದರು. ಸುಮಾರು 71 ಅಂಗನವಾಡಿಗಳ ದುರಸ್ತಿಯಾಗಬೇಕಿದೆ. ಕ್ರಮೇಣ 200 ಶಾಲಾ ಕೊಠಡಿಗಳನ್ನು ಸಂಪೂರ್ಣವಾಗಿ ಬದಲಾಯಿಸಬೇಕಿದೆ ಎಂದ ಅವರು, ದುರಸ್ತಿ ಕಾರ್ಯಕ್ಕೆ ತಕ್ಷಣ ಜಿಲ್ಲಾಡಳಿತ ಅನುಮತಿ ನೀಡಬೇಕೆಂದು ಸೂಚಿಸಿದರು. ಹಾನಿಯಾದ 2364 ವಿದ್ಯುತ್ ಕಂಬಗಳನ್ನು ಮತ್ತು 22 ಟ್ರಾನ್ಸ್ಫಾರ್ಮರ್ಗಳನ್ನು ಬದಲಾಯಿಸಲಾಗಿದೆ. ಜೂನ್ ಜುಲೈ ತಿಂಗಳಲ್ಲಿ 11% ಮಳೆ ಏರಿಕೆಯಾಗಿದೆ ಎಂದು ಸಚಿವರು ಹೇಳಿದರು. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತನಾಡಿದ ಅವರು, ಶಕ್ತಿ ಯೋಜನೆಯಡಿ ರಾಜ್ಯದಲ್ಲಿ 500 ಕೋಟಿ ಮಹಿಳೆಯರಿಗೆ ಲಾಭ ದೊರೆತಿದ್ದು, 1,20,90,611 ಮಂದಿ ಉಚಿತವಾಗಿ ಪ್ರಯಾಣಿಸಿದ್ದಾರೆ ಎಂದರು. ಇದಕ್ಕಾಗಿ ಸುಮಾರು 50.87 ಕೋಟಿ ವೆಚ್ಚವಾಗಿದೆ. ಅದೇ ರೀತಿ ಇತರೆ ಗ್ಯಾರಂಟಿ ಯೋಜನೆಗಳ ಪ್ರಯೋಜನವನ್ನು ಕೊಡಗು ಜಿಲ್ಲೆ ಪಡೆದುಕೊಂಡಿದೆ ಎಂದು ಸಚಿವರು ಹೇಳಿದರು. ರಸ್ತೆಗಳ ಗುಂಡಿ ಮುಚ್ಚಲು ಕಟ್ಟುನಿಟ್ಟಿನ ಆದೇಶ ನೀಡಲಾಗಿದೆ. ಪಿಡಬ್ಲ್ಯೂಡಿ ಕಾರ್ಯದರ್ಶಿ ಜೊತೆ ಮಾತನಾಡಿದ್ದೇನೆ. ಆದರೆ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಲೋಪದೋಷ ಕಂಡು ಬಂದಿದ್ದು, ಅಧಿಕಾರಿಗಳು ಯಾವುದೇ ಕೆಲಸ ಮಾಡುತ್ತಿಲ್ಲ. ಇಂದಿನ ಸಭೆಯಲ್ಲಿ ಈ ಬಗ್ಗೆ ಕಟ್ಟುನಿಟ್ಟಿನ ಆದೇಶ ಮಾಡಲಾಗಿದ್ದು, ಅಧಿಕಾರಿಗಳ ವಿರುದ್ಧ ಸರ್ಕಾರಕ್ಕೆ ಪತ್ರ ಬರೆಯಲು ಸೂಚಿಸಿದ್ದೇನೆ ಎಂದು ಸಚಿವ ಬೋಸ್ರಾಜ್ ಹೇಳಿದರು.
ಪರಿಸ್ಥಿತಿ ಏನಾದರೂ ನಿಭಾಯಿಸಿ ತಕ್ಷಣ ಒಂದು ವಾರದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಸರ್ಟಿಫೈ ಮಾಡಿ ಕಾಪಿ ಕೊಡಬೇಕಂತ ಹೇಳಿದ್ವಿ. ಅದರ ಪರಿಸ್ಥಿತಿ ನಾಳೆ ಏನಾದರೂ ಆಗಿ ಅನಾಹುತ ಆಗಬಾರ್ದೆಂಬ ಉದ್ದೇಶಕ್ಕಾಗಿ ಪ್ರಿಕಾಷನರಿ ಸ್ಟೆಪ್ಸ್ ತಗೋಬೇಕಂತೇಳಿ ಅಧಿಕಾರಿಗಳಿಗೆ ಒಂದು ಆದೇಶ ಕೊಟ್ವಿ. ಅವರೆಲ್ಲ ಎಲ್ಲ ಕಡೆ ವಿಸಿಟ್ ಮಾಡಿ ಒಂದು ರಿಪೋರ್ಟ್ ತಂದಿದ್ದಾರೆ. ಸೊ ಆ ಇಲಾಖೆಗಳ ಅಧಿಕಾರಿಗಳು ಅಂಡರ್ಟೇಕಿಂಗ್ ಸಹಿತ ಬರ್ಕೊಟ್ಟಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಎಲ್ಲ ಕಟ್ಟಡಗಳು ಭದ್ರವಾಗಿದ್ದಾವೆ ಅಂತೇಳಿ ಅವರು ಸರ್ಟಿಫೈ ಮಾಡಿಕೊಟ್ಟಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಒಟ್ಟು 770 ಅಂಗನವಾಡಿಗಳಿದೆ. ಅದರಲ್ಲಿ 71 ಅಂಗನವಾಡಿಗಳನ್ನು ದುರಸ್ತಿ ಮಾಡಬೇಕಾಗ್ತದೆ ಅಂತ ಹೇಳ್ತಾರೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ 406 ವಸತಿ ಶಾಲೆಗಳಿದೆ, 406. ಅದರಲ್ಲಿ ಕೊಠಡಿಗಳಿರತಕ್ಕಂಥದ್ದು 2454. ಅಲ್ಲಿ ದುರಸ್ತಿ ಮಾಡಬೇಕಾಗಿರ್ತಕ್ಕಂಥ 1004 ಅಂತ ಹೇಳ್ತಾರೆ. ಸೊ ಅದರಲ್ಲಿ 200 ಶಾಲೆಗಳನ್ನ ಪೂರ್ತಿ ಬರುವಂಥ ದಿನಗಳಲ್ಲಿ ಬದಲಾವಣೆ ಮಾಡಬೇಕಂತಾರೆ, ಪೂರ್ತಿ ತೆಗೆದು. ಸೊ ಇದಕ್ಕೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ 44 ವಸತಿ ಶಾಲೆಗಳಿದೆ, ಎಲ್ಲ ಕಟ್ಟಡಗಳು ಭದ್ರವಾಗಿದೆ ಅಂತೇಳಿ ಬರ್ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ 13 ಕೊಠಡಿಗಳು ಸೋರಿಕೆ ಆಗ್ತಾಯಿದೆ. 13 ಕೊಠಡಿಗಳು ಈ ತಕ್ಷಣ ರಿಪೇರಿ ಮಾಡಬೇಕೆಂಬುದು ಜಿಲ್ಲಾಧಿಕಾರಿಗಳಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ITDPನಲ್ಲಿ ಒಟ್ಟಾರೆ ಇರ್ತಕ್ಕಂಥ 22 ಎಲ್ಲ ಕಟ್ಟಡಗಳು ಭದ್ರವಾಗಿದೆ ಅಂತೇಳಿ ಅವರು ಬರ್ಕೊಟ್ಟಿದ್ದಾರೆ. ಉದ್ದೇಶ ಇಷ್ಟೇ, ಇವು ಈ ಮಳೆಗಾಲದಲ್ಲಿ ಹೆಚ್ಚಿರೋದ್ರಿಂದ ಅನೇಕ ಸಂದರ್ಭದಲ್ಲಿ ಘಟನೆಗಳು ನಡೀತಾ ಇದ್ದಾವೆ. ಆ ರೀತಿ ಆಗಬಾರ್ದು ಎಂಬುದಕ್ಕೆ ಪ್ರಿಕಾಷನ್ಗಾಗಿ ಅವ್ರನ್ನ ರಿಪೋರ್ಟ್ ಕೊಡೋದ್ವಿ. ತಕ್ಷಣ ಅವರು ಎಲ್ಲ ಜವಾಬ್ದಾರಿ ಇರ್ತಕ್ಕಂಥ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳೆಲ್ಲ ಓಡಾಡಿ ಎಲ್ಲ ಅವರು ಬಂದು ಅಂಡರ್ಟೇಕಿಂಗ್ ಬರ್ಕೊಟ್ಟಿದ್ದಾರೆ. ಸೊ ಹಿಂಗಾಗಿ ಈಗಾಗಲೇ ಜಿಲ್ಲಾಧಿಕಾರಿಗಳು, CEO ಅವರು ಏನು ತಕ್ಷಣ ರಿಪೇರ್ ಮಾಡಲಿಕ್ಕೆ ಏನಿದೆ ಆ ರಿಪೇರ್ ಮಾಡಲಿಕ್ಕೆ ಅವರು ಈಗಾಗಲೇ ಅವ್ರಿಗೆ ಅನುಮೋದನ ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಸೊ ಅದನ್ನೆಲ್ಲ ಸರಿಪಡಿಸ್ತಕ್ಕಂಥ ಒಂದು ಕೆಲಸ ಮಾಡಿ ಪರ್ಮನೆಂಟ್ ನೇಚರ್ ಆಫ್ ವರ್ಕ್ಸ್ಗೆಲ್ಲ ಆ ಇಲಾಖೆಗಳಿಗೆ ಅವ್ರು ಎಸ್ಟಿಮೇಟ್ ಮಾಡಿ ಕಳಿಸ್ಬೇಕಂತೇಳಿ ಇವತ್ತು ನಿರ್ದೇಶನ. ಆ ಉದ್ದೇಶದಿಂದ ಇವತ್ತು ಫಾಲೋ ಅಪ್ ಮೀಟಿಂಗ್ ಅಂತೇಳಿ ನಾವು ಇವತ್ತು ಮೀಟಿಂಗ್ ಮಾಡಿದ್ವಿ.
ಮಾಧ್ಯಮಗಳ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಪ್ರತಿ ವರ್ಷದಂತೆ ಈ ಬಾರಿಯೂ ಮಡಿಕೇರಿ ದಸರಾಕ್ಕೆ ಅನುದಾನ ನೀಡಲಾಗುವುದು ಎಂದರು. ಜನರಿಗೆ ಯಾವುದೇ ಆತಂಕ ಬೇಡ, ನಮ್ಮ ಸರ್ಕಾರ ಇರುವವರೆಗೂ ನುಡಿದಂತೆ ನಡೆದುಕೊಳ್ಳುತ್ತೇವೆ ಎಂದು ಸಚಿವರು ಹೇಳಿದರು. ಸಿಎಂ ಮತ್ತು ಡಿಸಿಎಂ ದಿಲ್ಲಿಗೆ ಹೋಗಿರುವ ಬಗ್ಗೆ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ಅವರು, ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಕೇಂದ್ರ ಸಚಿವರೊಂದಿಗೆ ಮಾತನಾಡಲು ಹೋಗುತ್ತಿದ್ದಾರೆ ಎಂದರು. ಈ ವೇಳೆ ಮಾಧ್ಯಮಗಳು ಪ್ರಶ್ನಿಸಿದಾಗ ಸಿಎಂ ಸ್ಥಾನದ ಬಗ್ಗೆ ಇರುವುದನ್ನು ಹೇಳುತ್ತಿದ್ದಾರೆ. ಸಿಎಂ ಕೂಡ ಈಗಾಗಲೇ ಸ್ಪಷ್ಟನೆ ನೀಡಿದ್ದಾರೆ. ಇದರಲ್ಲಿ ಅನುಮಾನ ಪಡುವಂತದ್ದು ಏನೂ ಇಲ್ಲ ಎಂದು ಬೋಸರಾಜ್ ಹೇಳಿದರು. ಡಿಕೆಶಿಗೆ ಶಾಸಕರ ಬೆಂಬಲವಿಲ್ಲ ಎಂಬ ಸಿದ್ದರಾಮಯ್ಯ ಹೇಳಿಕೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಅವರು, ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಸಿಎಂ ಉತ್ತರಿಸಿದ್ದಾರಷ್ಟೇ ಎಂದರು.
ಇಬ್ಬರು ಹೋಗಿರ್ತಕ್ಕಂಥದ್ದು ಸರ್ಕಾರ ರಾಜ್ಯದ ಅಭಿವೃದ್ಧಿ ಕೆಲಸಗಳ ದೃಷ್ಟಿಯಿಂದ ಹೋಗಿದರು. ಹೋದ ಸಲ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವ್ರ ಹತ್ರ ಮಾತಾಡಬೇಕಂತ ಪ್ರಯತ್ನ ಮಾಡಿದ್ರು. ಅವಾಗ ಆಗಲಿಲ್ಲ. ಅವರು ಅವ್ರ ಊರಲ್ಲಿ ಇರಲಿಲ್ಲ, ಹೆಡ್ ಕ್ವಾರ್ಟರ್ಸ್ನಲ್ಲಿ ಇಲ್ಲ, ಡೆಲ್ಲಿನಲ್ಲಿ. ಸೊ ಹೀಗಾಗಿ ಟೈಮ್ ಸಿಕ್ತು ಮನೆ ಕೊಟ್ಟಿದ್ರು ಅಂತೇಳಿ ಹೋಗಿದ್ದ ವಿಷಯ ಅದೇ. ಅದಕ್ಕಾಗಿ ನಮ್ಮ ಇಂಡಸ್ಟ್ರಿ ಮಿನಿಸ್ಟ್ರು ಹೋಗಿದ್ರು. ಅವ್ರದ್ದೊಂದಿಷ್ಟು ಪ್ರಪೋಸಲ್ ಇತ್ತು. ನಾನು 4ನೇ ತಾರೀಕು ರಾಜನಾಥ್ ಸಿಂಗ್ ಅವರು ಶೆಖಾವತ್ತು ಒಂದು ಫಂಕ್ಷನ್ಗೆ ನಾನು ಗೆಸ್ಟ್ ಇದ್ದೆ. ನಾವು 4 ತಾಸು ಜೊತೆಗೆ ಇದ್ವಿ. ಆ ಸಂದರ್ಭದಲ್ಲಿ ಸಹಿತ ನಮ್ಮ ಮುಖ್ಯಮಂತ್ರಿಗಳು ಈ ರೀತಿ ಬರ್ತಾ ಇದ್ದಾರೆ ಮೀಟಿಂಗ್ ಅಂದರೆ, ಇಲ್ಲ ನಾನು ಆಗಲೇ ಟೈಮ್ ಕೊಡಿದೆ. ಹಾಗಾಗಿ ಮುಖ್ಯಮಂತ್ರಿಗಳು ಹೋದರು. ನಮ್ಮ ಉಪಮುಖ್ಯಮಂತ್ರಿಗಳು ನೀರಾವರಿ ಸಚಿವರಾಗಿ ಕಂಟಿನ್ಯೂಸ್ ಆಗಿ ತಿಂಗಳಲ್ಲಿ 3 ಬಾರಿಗೆ ಡೆಲ್ಲಿಗೆ ಹೋಗಿ ಬಂದರು. ಒಂದು ಬಾರಿಗೆ ನಾನು ಅವ್ರ ಜೊತೆಯಲ್ಲಿ ಹೋಗಿದ್ದೆ ಮೈನರ್ ಇರಿಗೇಷನ್ ಕೆಲಸಗಳು. ಕೇಂದ್ರ ಸಚಿವರು ಟೈಮ್ ಯಾವಾಗ ಕೊಡ್ತಾ ಇದ್ದಾರೋ ಆ ಜೊತೆಯಲ್ಲಿ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಅವ್ರಿಗೆ ತಕ್ಕಂತೆ ಏನೇನು ಡಿಮ್ಯಾಂಡ್ ಮಾಡಿದ್ರಿ, ಯಾವಾಗ ಎಷ್ಟು ದುಡ್ಡು ಕೇಳಿದ್ರಿ, ಮೇಕೆದಾಟು ಬಗ್ಗೆ ಕೇಳಿರ್ಬೋದು, ಅಪ್ಪರ್ ಕೃಷ್ಣ ಅದಕ್ಕೆ ನೋಟಿಫಿಕೇಷನ್ ಬಗ್ಗೆ ಕೇಳಿರ್ಬೋದು, ತುಂಗಭದ್ರಾ ಬಗ್ಗೆ ಕೇಳಿರ್ಬೋದು, ಕಾವೇರಿ ಬಗ್ಗೆ ಕೇಳಿರ್ಬೋದು, ಎಲ್ಲವನ್ನೂ ಅವರು ಆ ವಿಷಯಗಳ ಬಗ್ಗೆ ಹೋದರು. ಎಲ್ಲ ಮುಗಿಸಿದ ನಂತರ ಅವರು ಪೊಲಿಟಿಕಲ್ಲಾಗಿ ಸಹಜವಾಗಿ ನಿಮ್ಮ ಪ್ರಶ್ನೆ ಕೇಳಲೇಬೇಕಲ್ಲ, ಪ್ರಶ್ನೆ ಕೇಳಲೇಬೇಕು, ಅದಕ್ಕೆ ಉತ್ತರ ಕೊಡಲೇಬೇಕಾಯ್ತು. ಆ ದಿಶೆಯಲ್ಲೇ ಅವ್ರು ಹೇಳಿದರು. ಇಲ್ಲೇನು ಹೇಳಿದ್ರು ಅದನ್ನೇ ಅಲ್ಲಿ ಹೇಳಿದ್ರು. ನಾನು 5 ವರ್ಷ ಇರ್ತೀರಾ ಅಂತ ಕೇಳ್ತಾರೆ. ಹೌದು, 5 ವರ್ಷ ಇರ್ತೀನಿ ಅಂತ ಹೇಳ್ತಾರೆ. ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಬೇಕಂತ ಹೇಳಿದರು. ಇದ್ದಿದ್ದ ವಿಷಯ ಅವ್ರು ಹೇಳಿದರು. ಅದಕ್ಕೂ ಉಪಮುಖ್ಯಮಂತ್ರಿಗಳು ಸಹಿತ DK Shivakumar ಅವರು ಸಹಿತ ಅವರು ಅದು ಹೇಳಿದರು, ಕುರ್ಚಿ ಖಾಲಿ ಇಲ್ಲ ಅಂತೇಳಿ. ಇಬ್ಬರು ಕೂಡೇ ಇದ್ದಾರೆ. ನಾನೇ ಇದ್ದೇನೆ, ನಡೋ ದಿನ ಟಿವಿನಲ್ಲಿ ಬರ್ತಾ ಇದ್ದಲ್ಲ, ಮೈಸೂರು ಏರ್ಪೋರ್ಟ್ನಲ್ಲಿ ಸೆಂಟ್ರಲ್ನಲ್ಲಿ ನಾನೇ ನಿಂತಿದ್ದೆ, ನಾನೇ ಅಂತ ಕೈ ಎತ್ತಿರ ಅಂತೇಳಿ.
ನಿಮ್ಮವರೇ ಕೇಳಿದ್ರು ಅವತ್ತು ಏರ್ಪೋರ್ಟ್ನಲ್ಲಿ, ನಾವು KR ಸಾಗರ್ಗೆ ಹೋಗ್ಬೇಕಂತೇಳಿ ಇಳಿದ್ವಿ ಸ್ಪೆಷಲ್ ಫ್ಲೈಟು ಮಾಡೋ ಕಾಲಕ್ಕೆ ನಿಮ್ಮವ್ರು ಕೇಳಿದರು. ಕೇಳಿದ ಕೂಡಲೇ ಇಬ್ಬರು ಸ್ಪಂದಿಸಿದರು, ಇಬ್ಬರು ಕೈ ಎತ್ತಿ ತೋರಿಸಿದರು. ಸೊ ಎಲ್ಲಿ ಸರ್ಕಾರ ನಡೀತಾ ಇದೆ, ಉತ್ತಮ ಆಡಳಿತ ಕೊಡ್ತಾ ಇದ್ದಾರೆ, ಸಹಜವಾಗಿ ಕೇಳುವಂಥ ಸಂದರ್ಭದಲ್ಲಿ ತಾವು ಕೇಳ್ತಾ ಇರ್ತೀರಿ, ವಿರೋಧ ಪಕ್ಷದವರು ಮಾತಾಡ್ತಾ ಇರ್ತಾರೆ. ಆ ಸಂದರ್ಭಗಳಲ್ಲಿ ಏನು ಉತ್ತರ ಕೊಡಬೇಕು ಆ ರೀತಿಯಾಗಿ ಇಬ್ಬರು ಸಮಂಜಸವಾದಂಥ ಉತ್ತರಗಳು ಕೊಟ್ಟಿದ್ದರು. ಒಟ್ಟಾರೆ ಉತ್ತರದಲ್ಲಿ ಏನಿದೆ ನೋಡಿ, ಅದು ಯಾಕೆ ಬಂತಂದರೆ ಕೇಳಿರ್ತಕ್ಕಂಥ ತಾವು ಏನು ಕೇಳಿದ್ರಲ್ಲ ವಿಷಯ ಕೇಳ್ತಾರಲ್ಲ, ಕೇಳಿದವರು ಇಲ್ಲ ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರಲ್ಲ ಅಂತಂದರೆ ಅವ್ರ ಪರವಾಗಿ ಎಲ್ಲರೂ ಮಾತಾಡ್ತಾ ಇಲ್ಲ, ಕೆಲವರು ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅಷ್ಟೇ. ಬಿಟ್ಟರೆ ಅವರು ಹೇಳಿದ್ದಾರೆ ಮುಖ್ಯಮಂತ್ರಿ ಆಗಬೇಕಂತ ಕೇಳ್ತಕ್ಕದ್ದು ತಪ್ಪೇನಿಲ್ಲ, ಯಾರಾದರೂ ಕೇಳ್ಬೋದು, ಶಿವಕುಮಾರ್ ಅವರು ಕೇಳ್ಬೋದು. ನಾನು ಈ ಸ್ಥಾನದಲ್ಲಿ ಇದ್ದೀನಿ, ನಾನು ಅವರು ಇಬ್ಬರು ಒಪ್ಕೊಂಡಿವಿ, ಹೈಕಮಾಂಡ್ ಏನು ಹೇಳ್ತದೋ ಅದ್ರ ಹೇಳಿದ ಪ್ರಕಾರ ನಾವು ನಡ್ಕೊಳ್ತೀವಿ ಅಂತ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೇಳಿದ ಮೇಲೆ ಆ ವಿಷಯದ ಬಗ್ಗೆ ಮಾತನಾಡುವಂಥ ಅವಶ್ಯ ಇಲ್ಲ, ಜನರಿಗೆ ಗೊಂದಲದ ಸೃಷ್ಟಿ ಮಾಡತಕ್ಕಂಥ ಅವಶ್ಯನೇ ಇಲ್ಲ ಅಂತೇಳಿ ನನ್ನ ಭಾವನೆ.
ಗೋಷ್ಠಿಯಲ್ಲಿ ಶಾಸಕ ಡಾಕ್ಟರ್ ಮಂತರ್ಗೌಡ, ಗ್ಯಾರಂಟಿ ಸಮಿತಿ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ ಮತ್ತು ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.